ಹಾಯ್, ನಮಸ್ಕಾರ ಎಲ್ರಿಗೂ. ನಾನು ಚೈತ್ರ ನಿರ್ಮಲ್, ಕನ್ನಡ ಪಾಕಶಾಲೆಗೆ ಸ್ವಾಗತ. ಬೆಳಗಿನ ತಿಂಡಿಗಾಗಲಿ ರಾತ್ರಿಯ ಊಟಕ್ಕಾಗಲಿ ರುಚಿಯಾದಂತಹ ಪರೋಟ ಇದ್ದರೆ ಹೇಗಿರುತ್ತೆ ಅಲ್ವಾ? ನಾನಿವತ್ತು ತುಂಬ ರುಚಿಯಾಗಿ ಸಿಂಪಲ್ಲಾಗಿ ಒಂದು ಐದು ಥರ ಪರೋಟ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಗೋಧಿ ಹಿಟ್ಟಿಗೆ ಸ್ವಲ್ಪ ಉಪ್ಪು ಹಾಗೂ ನೀರನ್ನು ಹಾಕ್ಕೊಂಡು ಚೆನ್ನಾಗಿ ಸಾಫ್ಟಾಗಿ ಹಿಟ್ಟನ್ನು ನಾದ್ಕೊಂಡಿದ್ದೀನಿ. ಮೇಲೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಮತ್ತೊಂದು ಸರಿ ನಾದ್ಬಿಟ್ಟು ಮುಚ್ಚಿ ಇಡ್ತಾ ಇದ್ದೀನಿ. ಹಾಗೆ ಯಾರೆಲ್ಲ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಿಟ್ಟನ್ನು ಗಾಳಿ ಆಡ್ದಂಗೆ ಈ ರೀತಿ ಮುಚ್ಚಿಬಿಟ್ಟು ಒಂದು ಹತ್ತು ಹದಿನೈದು ನಿಮಿಷ ನೆನೆಲಿಕ್ಕೆ ಇಟ್ಕೊಳ್ತಾ ಇದ್ದೀನಿ. ಇದು ನೆನೆಯೋ ಅಷ್ಟರಲ್ಲಿ ಪರೋಟಕ್ಕೆ ಬೇಕಾಗಿರುವಂತಹ ಪದಾರ್ಥಗಳನ್ನ ರೆಡಿ ಮಾಡ್ಕೊಳ್ಳೋಣ. ಮೊದಲಿಗೆ ನಾನಿಲ್ಲಿ ಚೀಸನ್ನು ತಗೊಂಡಿದ್ದೀನಿ. ಚೀಸ್ ಪರೋಟ ಅಂದರೆ ಎಷ್ಟು ರುಚಿಯಾಗಿರುತ್ತೆ. ನಾನಿಲ್ಲಿ ಚೀಸನ್ನು ಈ ರೀತಿ ತುರ್ಕೊಳ್ತಾ ಇದ್ದೀನಿ. ಚೀಸ್ ಅಂದರೆ ಚಿಕ್ಕೋರಿಂದ ಹಿಡಿದು ದೊಡ್ಡೋರ್ವರೆಗೂ ತುಂಬಾ ಇಷ್ಟಪಡ್ತಾರೆ ಅಲ್ವಾ? ಅದೇ ಚೀಸಲ್ಲೇ ನಾವಿವತ್ತು ಪರೋಟಾನ ಮಾಡ್ಕೊಳ್ಳೋಣ. ಒಂದು ಮೀಡಿಯಮ್ ಸೈಜ್ ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ಒಂದು ಏಳರಿಂದ ಎಂಟು ಬೆಳ್ಳುಳ್ಳಿ ಎಸ್ಲು ಹಾಗೂ ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಆಲೂಗಡ್ಡೆ ಸಿಪ್ಪೆನ ತೆಗೆದು ಈ ರೀತಿ ನೀರೊಳಗಡೆನೆ ತುರ್ಕೊಂಡು ನಂತರ ಎಷ್ಟಾಗುತ್ತೋ ಅಷ್ಟು ನೀರನ್ನು ಚೆನ್ನಾಗಿ ಹಿಂಡ್ಕೊಂಡು ಈ ರೀತಿ ತೆಗೆದಿಟ್ಕೊಳ್ತಾ ಇದ್ದೀನಿ. ಆಲೂಗಡ್ಡೆನ ನೀರೊಳಗಡೆನೆ ತುರಿಯೋದ್ರಿಂದ ಯಾವುದೇ ಕಾರಣಕ್ಕೂ ಆಲೂಗಡ್ಡೆ ಕಪ್ಪಾಗೋದಿಲ್ಲ. ಪನ್ನೀರನ್ನು ಸಹ ಈ ರೀತಿ ತುರ್ಕೊಳ್ತಾ ಇದ್ದೀನಿ. ಪನ್ನೀರ್ ಪರೋಟಾನು ಕೂಡ ತುಂಬಾ ರುಚಿಯಾಗಿರುತ್ತೆ. ಇನ್ನೊಂದು ಬೌಲ್ಗೆ ಒಂದೆರಡು ಸ್ಪೂನಷ್ಟು ಕಡಲೆ ಹಿಟ್ಟನ್ನು ಹಾಕ್ಕೊಳ್ತಾ ಇದ್ದೀನಿ. ಚೀಸ್ ಪರೋಟಕ್ಕೆ ನಾನು ಮಸಾಲೆನ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಅದೇ ಮಸಾಲೆನ ನಾನು ಪನ್ನೀರ್ ಪರೋಟಕ್ಕೂ ಕೂಡ ಹಾಕ್ಕೊಳ್ಳೋಣ. ಕಾಲು ಸ್ಪೂನು ಧನಿಯಾ ಬೀಜದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಚಿಟಿಕೆ ಗರಂ ಮಸಾಲೆ, ಕಾಲು ಸ್ಪೂನಷ್ಟು ಚಿಲ್ಲಿ ಫ್ಲೇಕ್ಸು, ಹಾಗೆ ಒಂದು ಅರ್ಧ ಸ್ಪೂನು ಕಸೂರಿ ಮೇಥಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಈ ಎಲ್ಲ ಪರೋಟಕ್ಕೂ ಆದಷ್ಟು ಸೇಮ್ ಮಸಾಲೆನೇ ಬಳಸ್ತಾ ಇದ್ದೀನಿ. ಪನ್ನೀರು ಹಾಗೂ ಚೀಸ್ಗೆ ಒಂದೇ ಥರ ಮಸಾಲೆ. ಸ್ವಲ್ಪ ಬೇಕಂದರೆ ಸಣ್ಣಗೆಚ್ಚಿರುವಂತಹ ಈರುಳ್ಳಿ, ಸಣ್ಣಗೆಚ್ಚಿರುವಂತಹ ಬೆಳ್ಳುಳ್ಳಿನ ಬೇಕಂದರೆ ಹಾಕೋಬೋದು. ಪನ್ನೀರು ಹಾಗೂ ಚೀಸನ್ನು ಮಿಕ್ಸ್ ಮಾಡ್ಕೊಂಡಿದ್ದಾಯಿತು. ಆಲೂಗಡ್ಡೆನ ಲಾಸ್ಟಲ್ಲಿ, ಅಂದರೆ ಪರೋಟ ಮಾಡೋ ಟೈಮಲ್ಲಿ ನಾವು ಅದಕ್ಕೆ ಮಸಾಲೆನ ಮಿಕ್ಸ್ ಮಾಡ್ಕೊಳ್ಳೋಣ. ಈರುಳ್ಳಿ ಬೆಳ್ಳುಳ್ಳಿನ ಬೇಕಂದರೆ ಹಾಕೋಬೋದು, ರುಚಿ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ನಾನು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ಒಬ್ಬೊಬ್ರಿಗೆ ಪರೋಟಕ್ಕೆ ಬೆಳ್ಳುಳ್ಳಿ ಇಷ್ಟ ಆಗೋದಿಲ್ಲ.
ಗೋಧಿ ಹಿಟ್ಟನ್ನು ಚಪಾತಿ ಹಿಟ್ಟಿನಗಿಂತ ಸ್ವಲ್ಪ ತೆಳ್ಳಗೆನೆ ಕಲಿಸ್ಕೊಂಡಿದ್ದೀನಿ. ನಾನು ಪರೋಟನ ಕೈಯಿಂದಲೇ ಮಾಡ್ಕೊಳ್ತೀನಿ, ಅಷ್ಟು ಸಾಫ್ಟಾಗಿ ಕಲಿಸ್ಕೊಂಡಿದ್ದೀನಿ. ನೀವೇನಾದರೂ ಲಟ್ಸೋದಿದ್ರೆ ಚಪಾತಿ ಹಿಟ್ಟಿನ ಅದಕ್ಕೇ ಗೋಧಿ ಹಿಟ್ಟನ್ನು ನಾದ್ಕೋಬೋದು. ಒಂದು ಮೀಡಿಯಮ್ ಸೈಜ್ ಉಂಡೆನ ಈ ರೀತಿ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಎಣ್ಣೆ ಬೇಕಂದರೆ ಕೈಗೆ ಸವರ್ಕೊಬಿಟ್ಟು ಹಿಟ್ಟನ್ನು ಈ ರೀತಿ ಕೈಗೆ ಎಳ್ಕೊಳ್ತಾ ಇದ್ದೀನಿ. ಒಬ್ಬಟ್ಟಿಗೆ ಹೂರ್ಣ ಹೇಗೆ ತುಂಬ್ತೀವೋ ಅದೇ ರೀತಿ ನಾನು ಹಿಟ್ಟನ್ನು ಸ್ವಲ್ಪ ಸಾಫ್ಟಾಗಿ ನಾದ್ಕೊಂಡು ಕೈಲೇ ಈ ರೀತಿ ಮಾಡ್ಕೊಳ್ತಾ ಇದ್ದೀನಿ. ಕೈ ಮೇಲೆ ಈ ರೀತಿ ಹಿಟ್ಟನ್ನು ಎಳ್ಕೊಂಡ ನಂತರ ಮೊದಲು ನಾನಿಲ್ಲಿ ಪನ್ನೀರ್ ಮಿಕ್ಸನ್ನ ಹೂರ್ಣದ ಥರ ತುಂಬ್ಕೊಳ್ತಾ ಇದ್ದೀನಿ. ಒಬ್ಬಟ್ಟಿಗೆ ಸುತ್ತ ಹೇಗೆ ನಾವು ಮೈದಾನ ಈ ರೀತಿ ಎಳ್ಕೊಳ್ತೀವೋ ಅದೇ ರೀತಿ ಇಲ್ಲಿ ಪರೋಟಕ್ಕೂ ಕೂಡ ನಾನು ಹಾಗೆ ಎಳ್ಕೊಂಡಿದ್ದೀನಿ. ಲಟ್ಸೋದಿದ್ರೆ ನಿಧಾನಕ್ಕೂ ಕೂಡ ಲಟ್ಟಿಸ್ಕೋಬೋದು. ಮಣೆ ಮೇಲೆ ಸ್ವಲ್ಪ ಎಣ್ಣೆನೋ ಅಥವಾ ಹಿಟ್ಟನ್ನ ಹಾಕೊಂಡು ಲಟ್ಟಿಸ್ಕೋಬೋದು. ಸ್ವಲ್ಪ ಹಿಟ್ಟನ್ನ ಹಾಕೊಂಡು ನಾನು ಕೈಯಿಂದಲೇ ತಟ್ಕೊಳ್ತಾ ಇದ್ದೀನಿ. ಪರೋಟನ ಲಟ್ಸೋದಿದ್ರು ಅಥವಾ ಕೈಯಿಂದ ತಟ್ಟೋದಿದ್ರು ನಿಧಾನಕ್ಕೆ ತಟ್ಟೋದ್ರಿಂದ ಒಳಗಡೆ ಇರುವಂತಹ ಮಸಾಲೆ ಆಚೆ ಬರೋದಿಲ್ಲ. ಪನ್ನೀರಲ್ಲಿ ಯಾವುದೇ ರೀತಿಯ ಅಡುಗೆಗಳನ್ನ ಮಾಡಿದ್ರು ರುಚಿ ತುಂಬಾನೇ ಚೆನ್ನಾಗಿರುತ್ತೆ. ಹಾಗೆ ಪರೋಟ ಅಲ್ಲಲ್ಲೇ ಕಿತ್ಕೊಳ್ಳೋದಾಗ್ಲಿ ಅಥವಾ ಮಸಾಲೆ ಆಚೆ ಬರೋದಾಗ್ಲಿ ಆಗೋದಿಲ್ಲ. ಈ ರೀತಿ ನಿಧಾನಕ್ಕೆ ತಟ್ಕೊಂಡು ಬಿಸಿ ಇರುವಂತಹ ತವೆ ಮೇಲೆ ಸ್ವಲ್ಪ ಎಣ್ಣೆನ ಸವರ್ಕೊಂಡು ಚೆನ್ನಾಗಿ ಕೆಂಪು ಕೆಂಪಗೆ ಬೇಯಿಸ್ಕೊಳ್ಳೋಣ. ನಿಮಗೇನಾದರೂ ಮೆತ್ತಗೆ ಇಷ್ಟ ಆದರೆ ಮೆತ್ತ ಮೆತ್ತಗೆನೆ ಬೇಯಿಸ್ಕೊಬೋದು. ಕಾಯ್ದಿರೋಂತಹ ತವೆ ಮೇಲೆ ಎಣ್ಣೆ ಸವರ್ಬಿಟ್ಟು ಪನ್ನೀರ್ ಪರೋಟಾನ ಹಾಕ್ಕೊಳ್ತಾ ಇದ್ದೀನಿ. ನೋಡಿದ್ರಲ್ಲ ಕೈನಲ್ಲೇ ಎಷ್ಟು ಚೆನ್ನಾಗಿ ಪರೋಟಾನ ತಟ್ಕೋಬೋದು ಅಂದ್ಬಿಟ್ಟು. ನೀವು ಒಮ್ಮೆ ಕೈಯಿಂದ ಟ್ರೈ ಮಾಡಿದ್ರೆ ಯಾವತ್ತೂ ಲಟ್ಸೋದಕ್ಕೇ ಹೋಗೋದಿಲ್ಲ. ಪನ್ನೀರ್ ಪರೋಟ ಬೇಯೋ ಅಷ್ಟರಲ್ಲಿ ಅದೇ ರೀತಿ ಚೀಸ್ ಪರೋಟಾನು ಕೂಡ ತಟ್ಕೊಂಬಿಡೋಣ.
ಪನ್ನೀರ್ ಪರೋಟ ಬೆಂದಿದೆ. ನಂತರ ಚೀಸ್ ಪರೋಟಾನು ಕೂಡ ಅದೇ ರೀತಿ ಬೇಯಿಸ್ಕೊಳ್ಳೋಣ. ಕಡಲೆ ಹಿಟ್ಟಿನ ಪರೋಟಕ್ಕೆ ಮಸಾಲೆಗಳನ್ನ ಹಾಕೊಳ್ಳೋಣ. ಕಡಲೆ ಹಿಟ್ಟಿಗೆ ಸಣ್ಣಗೆ ಹೆಚ್ಚಿರೋ ಈರುಳ್ಳಿನ ಹಾಕೊಳ್ತಾ ಇದ್ದೀನಿ. ಇನ್ನೊಂದು ಕಡೆ ಪರೋಟನೂ ಕೂಡ ಬೇಯಿಸ್ಕೊಳ್ತಾ ಇದ್ದೀನಿ. ನಂತರ ಒಂದೆರಡು ಸ್ಪೂನಷ್ಟು ಕಡಲೆ ಹಿಟ್ಟಿಗೆ ಎಣ್ಣೆನ ಹಾಕೊಳ್ತಾ ಇದ್ದೀನಿ. ಎಣ್ಣೆ ಹಾಕೋದ್ರಿಂದ ನಮಗೆ ಉಂಡೆ ಕಟ್ಟಲಿಕ್ಕೆ ಸಹಾಯ ಆಗುತ್ತೆ. ಕಾಲು ಸ್ಪೂನಷ್ಟು ಧನಿಯಾ ಬೀಜದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಕಾಲು ಸ್ಪೂನು ಗರಂ ಮಸಾಲೆ, ಕಾಲು ಸ್ಪೂನಷ್ಟು ಕಸೂರಿ ಮೇಥಿ, ಒಂದು ಕಾಲು ಸ್ಪೂನು ಚಿಲ್ಲಿ ಫ್ಲೇಕ್ಸು, ಹಾಗೆ ಒಂದು ಅರ್ಧ ಸ್ಪೂನಷ್ಟು ಎಳ್ಳು, ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಕಡಲೆ ಹಿಟ್ಟಿನ ಪರೋಟನೂ ಕೂಡ ತುಂಬಾ ರುಚಿಯಾಗಿರುತ್ತೆ. ಹೊರಗಡೆ ಎಲ್ಲಾದರೂ ಹೋಗುವಾಗ ಸಿಂಪಲ್ಲಾಗಿ ಈ ರೀತಿ ಕಡಲೆ ಹಿಟ್ಟಿನ ಪರೋಟನ ಮಾಡಿಕೊಂಡು ತೊಗೊಂಡೋಗ್ಬೋದು. ಚಟ್ನಿ ಇಲ್ದಿರ ಆರಾಮಾಗಿ ತಿನ್ಬೋದು. ಕಡಲೆ ಹಿಟ್ಟಿನ ಪರೋಟನೂ ಕೂಡ ತಟ್ಕೊಂಡು ಬೇಯಲಿಕ್ಕೆ ಹಾಕ್ಕೊಂಡಿದ್ದೀನಿ. ನಂತರ ಆಲೂಗಡ್ಡೆಗೆ ಸಣ್ಣಗೆಚ್ಚಿರೋ ಈರುಳ್ಳಿ, ಸ್ವಲ್ಪ ಬೆಳ್ಳುಳ್ಳಿ, ಅರ್ಧ ಸ್ಪೂನು ಕಸೂರಿ ಮೇಥಿ, ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಕಾಲು ಚಮಚದಷ್ಟು ಚಿಲ್ಲಿ ಫ್ಲೇಕ್ಸು, ಚಿಟಿಕೆ ಜೀರಿಗೆ ಪುಡಿ, ಒಂದು ಕಾಲು ಸ್ಪೂನಷ್ಟು ಧನಿಯಾ ಬೀಜದ ಪುಡಿ. ನಂತರ ಒಂದು ಸರಿ ಎಲ್ಲನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಆಲೂಗಡ್ಡೆಗೆ ಮಿಕ್ಸ್ನ ಪರೋಟ ಮಾಡುವಾಗ ಅಷ್ಟೇ ಈ ರೀತಿ ಮಿಕ್ಸ್ ಮಾಡ್ಕೊಳ್ಬೇಕಾಗುತ್ತೆ. ಮೊದಲೇ ಮಾಡಿಟ್ಕೊಂಡ್ರೆ ನೀರು ಬಿಟ್ಕೊಳ್ಳುತ್ತೆ. ಗರಂ ಮಸಾಲೆ ಆಪ್ಷನ್ನು ಇಷ್ಟ ಆದರೆ ಹಾಕೋಬೋದು. ಇದನ್ನು ಕೂಡ ಅದೇ ರೀತಿ ತಟ್ಕೋಬೇಕಾಗುತ್ತೆ.
ಆಲೂಗಡ್ಡೆ ಪರೋಟಾನು ಕೂಡ ತಟ್ಕೊಂಡಿದ್ದಾಗಿದೆ. ಇನ್ನೊಂದು ಕಡೆ ಕಡಲೆ ಹಿಟ್ಟಿನ ಪರೋಟಾನು ಕೂಡ ರೆಡಿಯಾಗಿದೆ. ಆಲೂಗಡ್ಡೆ ಪರೋಟಾನು ಕೂಡ ಸ್ವಲ್ಪ ಎಣ್ಣೆ ಎಲ್ಲ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಲಾಸ್ಟಲ್ಲಿ ನಾನು ಇನ್ನೊಂದು ಪರೋಟಾನ ತೋರಿಸ್ತಾ ಇದ್ದೀನಿ. ಇದಂತೂ ಎಲ್ಲದಕ್ಕಿಂತ ತುಂಬಾ ರುಚಿಯಾಗಿರುತ್ತೆ. ಮೀಡಿಯಮ್ ಸೈಜು ಹಿಟ್ಟನ್ನು ತಗೊಂಡು ಮಣೆ ಮೇಲೆ ಈ ರೀತಿ ಹರಡ್ಕೊಳ್ತಾ ಇದ್ದೀನಿ. ಸ್ವಲ್ಪ ಬೆಳ್ಳುಳ್ಳಿ, ಈರುಳ್ಳಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಸ್ಪೂನಷ್ಟು ಚಿಲ್ಲಿ ಫ್ಲೇಕ್ಸ್ನ ಹಾಕ್ಕೊಳ್ತಾ ಇದ್ದೀನಿ. ನಿಮಗೆ ಖಾರ ಎಷ್ಟಿಷ್ಟ ಆಗುತ್ತೋ ಅಷ್ಟನ್ನು ಹಾಕೋಬೋದು. ಸ್ವಲ್ಪ ಕಸೂರಿ ಮೇಥಿ. ಇನ್ನೊಂದು ಕಡೆ ಪರೋಟಾನು ಕೂಡ ಮಗ್ಚಾಕೊಳ್ತಾ ಇರೋಣ. ಒಂದು ಕಾಲು ಸ್ಪೂನಷ್ಟು ಧನಿಯಾ ಬೀಜದ ಪುಡಿನ ಹಾಕ್ಕೊಳ್ತಾ ಇದ್ದೀನಿ. ಒಂದು ಅರ್ಧ ಸ್ಪೂನು ಎಳ್ಳನ್ನ ಹಾಕ್ಕೊಳ್ತಾ ಇದ್ದೀನಿ. ಪರೋಟಕ್ಕೆ ಎಳ್ಳು ತುಂಬಾ ರುಚಿನ ಕೊಡುತ್ತೆ. ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಈ ರೀತಿ ಕವರ್ ಮಾಡ್ಕೊಳ್ತಾ ಇದ್ದೀನಿ. ನಂತರ ಸ್ವಲ್ಪ ಹಿಟ್ಟನ್ನ ಉದುರಿಸ್ಕೊಂಡು ಕೈನಿಂದಾನೇ ತಟ್ಕೊಳ್ತಾ ಇದ್ದೀನಿ. ಈ ಪರೋಟ ಅಂತೂ ಎಷ್ಟು ರುಚಿಯಾಗಿರುತ್ತೆ ಅಂದರೆ ನಾನು ತೋರಿಸಿರೋ ಎಲ್ಲ ಪರೋಟದಕ್ಕಿಂತನೂ ಇದನ್ನು ಮತ್ತೆ ಮತ್ತೆ ಮಾಡ್ಕೊಂಡು ತಿನ್ನಬೇಕು ಅನಿಸುತ್ತೆ, ಅಷ್ಟು ರುಚಿಯಾಗಿರುತ್ತೆ. ಮಕ್ಳಿಗೆಲ್ಲ ಚೀಸ್ ಪರೋಟ, ಆಲೂಗಡ್ಡೆ ಪರೋಟ ಇಷ್ಟ ಆದರೆ ದೊಡ್ಡೋರಿಗೆಲ್ಲ ಈ ರೀತಿ ಖಾರ ಖಾರವಾಗಿರುವಂತಹ ಪರೋಟ ತುಂಬಾ ಇಷ್ಟ ಆಗುತ್ತೆ ಅಲ್ವಾ? ಇನ್ನೊಂದು ಕಡೆ ಆಲೂಗಡ್ಡೆ ಪರೋಟಾನು ಕೂಡ ಬೇಯ್ತಾ ಇದೆ. ಕೊನೆಯದಾಗಿ ನಾನು ಉಳಿದಿರೋ ಅಂತಹ ಚೀಸು ಹಾಗೂ ಪನ್ನೀರ್ನೆಲ್ಲ ಖಾಲಿ ಮಾಡ್ತಾ ಇದ್ದೀನಿ. ಸ್ವಲ್ಪ ಪನ್ನೀರ್ ಮಿಕ್ಸು ಉಳಿದಿತ್ತು, ಅದನ್ನೇ ಹಾಕ್ಕೊಳ್ತಾ ಇದ್ದೀನಿ. ಆಲೂಗಡ್ಡೆ ಪರೋಟ ಬೆಂದಿದ್ದಾಗಿದೆ. ಇವಾಗ ಬೆಳ್ಳುಳ್ಳಿ ಮತ್ತು ಈರುಳ್ಳಿ ಪರೋಟಾನ ಬೇಯಿಸ್ಕೊಳ್ಳೋಣ. ನೋಡಲಿಕ್ಕೇ ಎಷ್ಟು ರುಚಿ ಅನಿಸುತ್ತೆ ಅಲ್ವಾ? ಇನ್ನು ತಿನ್ನಲಿಕ್ಕೆ ಎಷ್ಟು ರುಚಿ ಇರೋದಿಲ್ಲ. ಮೇಲೆ ಸ್ವಲ್ಪ ಎಣ್ಣೆನ ಹಾಕ್ಕೊಂಡು ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಪರೋಟಕ್ಕೆ ಎಣ್ಣೆನ ಸ್ವಲ್ಪ ಚೆನ್ನಾಗಿ ಹಾಕಿದ್ರೆ ಪರೋಟ ಸ್ವಲ್ಪ ಕ್ರಿಸ್ಪಿಯಾಗಿ ಚೆನ್ನಾಗಿ ಬೇಯುತ್ತವೆ. ಇದೇ ರೀತಿ ಎಲ್ಲ ಪರೋಟಗಳನ್ನು ಕೆಂಪು ಕೆಂಪುಗೆ ಬೇಯಿಸ್ಕೊಂಡ್ರೆ ತುಂಬಾ ರುಚಿಯಾಗಿರುತ್ತೆ. ಮಕ್ಕಳು ಕೊಡೋದಿದ್ರೆ ಸ್ವಲ್ಪ ಸಾಫ್ಟಾಗಿ ಬೇಯಿಸ್ಕೊಂಡ್ರೆ ಸಾಕಾಗುತ್ತೆ.
ರುಚಿ ಹದ ಅನ್ನೋದು ಒಬ್ಬೊಬ್ಬರು ಒಂದೊಂದು ಥರ ಇಷ್ಟಪಡ್ತಾರೆ ಅಲ್ವಾ? ಒಬ್ಬರು ಮೆತ್ತಗೆ ಇಷ್ಟಪಟ್ಟರೆ ಒಬ್ಬರು ಖಡಕ್ಕಾಗಿ ಇಷ್ಟಪಡ್ತಾರೆ. ಖಾರದ ಬದಲಿಗೆ ಸಿಹಿ ಅಥವಾ ಸಿಹಿನ ಇಷ್ಟಪಡದೇ ಇರೋರು ಕೂಡ ಇರ್ತಾರೆ, ಸಪ್ಪೆ ಊಟ ತಿನ್ನೋರು ಕೂಡ ಇರ್ತಾರೆ. ರುಚಿ ಅನ್ನೋದು ಅವರವರ ಅನುಸಾರಕ್ಕೆ ತಕ್ಕಂಗೆ ಇರುತ್ತೆ ಅಲ್ವಾ? ಮನೆಯಲ್ಲೇ ಹತ್ತು ಜನ ಇದ್ದರೆ ಅಥವಾ ಐದು ಜನ ಇದ್ದರೆ ಐದು ಥರನೂ ರುಚಿನ ಇಷ್ಟಪಡ್ತಾರೆ ಅಲ್ವಾ? ಈಗ ಐದು ಥರ ಪರೋಟ ರೆಡಿಯಾಗಿದೆ, ನೋಡೋಣ ಹೇಗಾಗಿದೆ ಅಂದ್ಬಿಟ್ಟು. ಬೆಳಗಿನ ತಿಂಡಿಗೆ ಅಥವಾ ರಾತ್ರಿಯ ಊಟಕ್ಕೆ ಈ ರೀತಿ ಸಿಂಪಲ್ಲಾಗಿ ಪರೋಟ ಇದ್ದರೆ ಎಷ್ಟು ಚಂದ ಅನಿಸುತ್ತೆ ಅಲ್ವಾ ಊಟ. ನೋಡಿದ್ರಲ್ಲ ಐದು ಥರ ಸಿಂಪಲ್ಲಾಗಿ ಯಾವ ರೀತಿ ಪರೋಟಾನ ಮಾಡ್ಕೋಬೋದು ಅಂದ್ಬಿಟ್ಟು. ಮೊದಲನೇದಾಗಿ ನಾನಿಲ್ಲಿ ಈರುಳ್ಳಿ ಹಾಗೂ ಬೆಳ್ಳುಳ್ಳಿಯ ಪರೋಟಾನ ತೋರಿಸ್ತಾ ಇದ್ದೀನಿ. ಎಷ್ಟು ರುಚಿಯಾಗಿರುತ್ತೆ ಅಂದರೆ ತಿನ್ನುವಾಗ ಈರುಳ್ಳಿ ಬೆಳ್ಳುಳ್ಳಿ ಬಾಯಿಗೆ ಸಿಕ್ಕರೆ ಅಂತೂ ಆಹಾ ಅನಿಸ್ಬಿಡುತ್ತೆ. ಇದು ಆಲೂಗಡ್ಡೆಯ ಪರೋಟ ಎಷ್ಟು ಚೆನ್ನಾಗಾಗಿದೆ ನೋಡಿ. ಆಲೂಗಡ್ಡೆ ಪರೋಟ ತಿನ್ನಲಿಕ್ಕೆ ತುಂಬಾ ರುಚಿಯಾಗಿರುತ್ತೆ. ಇದು ಚೀಸ್ ಪರೋಟ, ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಚೀಸ್ ಅಂದರೆ ಚಿಕ್ಕೋರಿಂದ ದೊಡ್ಡೋರ್ವರೆಗೂ ತುಂಬಾ ಇಷ್ಟಪಡ್ತೀವಿ ಅಲ್ವಾ? ನಂತರ ಇದು ಕಡಲೆ ಹಿಟ್ಟಿನ ಪರೋಟ, ಇದನ್ನ ಸತ್ತು ಪರೋಟ ಅಂತಲೂ ಕೂಡ ಹೇಳ್ತೀವಿ. ಸಿಂಪಲ್ಲಾಗಿ ಕಡಲೆ ಹಿಟ್ಟನ್ನ ಹಾಕಿದ್ರೆ ರುಚಿಯಾಗಿ ಪರೋಟ ರೆಡಿ ಆಗಿಬಿಡುತ್ತೆ ಅಲ್ವಾ? ಲಾಸ್ಟಲ್ಲಿ ಇದು ಬಂದ್ಬಿಟ್ಟು ಪನ್ನೀರ್ ಪರೋಟ. ಟ್ರೈ ಮಾಡಿ ನೋಡಿ. ನನ್ನ ವ್ಲಾಗ್ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ. Thank you so much for.